ಮೂಲಕ ನಮ್ಮ ನಮ್ಮ ನಮ್ಮನ್ನು ರಕ್ಷಿಸಿರಿ ಸರ್ವೇಶ್ವರ ಸುತನ ಮತ್ತು ನಾಮದಲ್ಲಿ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮ್ನೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದು ಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸುಧನ್ಯರು ಸಂತ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ನಮಗಾಗಿ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭುವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯಾ ಕನ್ಯಾಮರಿಯಮ್ಮನವರಲ್ಲಿ ಜನಿಸಿದರು ಪುರುಷ ಪುರಾತನ ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಶಿವತ್ತು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಕತೋಲಿಕಾ ಧರ್ಮ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಕಾರವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನಿಲ್ಲೇರಲಿ ನಮ್ಮ

ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅದರ ಯೇಸು ಧನ್ಯರು ಸಂತ ಮಾತೆ ಮಾತೇ ಪಾಪಿಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮ್ಮೋ ಮರೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಕೃತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆದಲೇ ಈಗಲೂ ಯಾವಾಗಲೂ ಇವೇಗಾಂತರಕ್ಕೂ ಆಮೆ ದುಃಖದ ರಹಸ್ಯ ಮೊದಲನೆಯ ರಹಸ್ಯ ಏಸು ಗೇತ್ಸಮನಿ ತೋಪಿನಲ್ಲಿ ರಕ್ತದ ಬೆವರು ಸುರಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोकको दयेतो येषु प्रभुविना कठिना यातनया फलवागे नमगु इडी लोकू दये तोरि एसु प्रभुविना कठिना यातनया फलवागे नमगु इडी लोककू दे तोरि प्रभुविना कठिना यातनया फलवागे नमगु इडी लोक दे యేసు ప్రభు వినా కటినా యాతనేయా ఫలవగీ నమగుడి లోకకు దయి తోరి యేసు ప్రభు వినా కటినా యాతనేయా ఫలవగీ నమగుడి లోకకు దయి తోరి యేసు ప్రభు వినా కటినా యాతనేయా ఫలవగీ गु इडी लोककु दये तोरि एसु प्रभुविना कठिना यातनया फलवागी नमगु इडी लोककु दये तोरि ऐसु प्रभुविना कठिना यातनया फलवागे नमगु इडी लोककु दये तोरि पावना देव पावन शक् रे पावना अनन्तरे नमगु मु इडिलोकगु द्रये तु पावन देव पावन शक्रे पावना अनन्तरे ಇಡೀ ಲೋಕಕು ದಯತೋರಿ ಪಾವರ್ಣ ದೇವರೆ ಪಾವರ್ಣ ಶಕ್ತರೆ ಅನಂತರೆ ನಮಗು ಇಡಿ ಲೋಕಕು ದಯ ತೋರಿ ಎರಡನೆಯ ರಹಸ್ಯ ಏಸುವನ್ನು ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳಿಂದ ಹೊಡೆದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कटिना यातनया फलवागी नमगु इडी लोककु दये तोरि ऐसुप्रभुविना कटिना यातनया फलवागे नमगु इडी लोककु दये तोरि ऐसुप्रभुविना कटिना यातनया फलवागे नमगु इडी लोकू दये तोरि प्रभुविना कठिना यातनया फले नमगु इडी लोक देतो प्रभुविना कठिन यातनया फलवागे नमगु इडी लोक देतो యేసు ప్రభు వినా కటినా యాతనేయా ఫలవాయి నమగుడి లోకకు దయి తోరి యేసు ప్రభు వినా కటినా యాతనేయా ఫలవాయి నమగుడి లోకకు దయి తోరి యేసు ప్రభు వినా కటినా యాతనేయా ఫలవాయి गु इडी लोककु दये तोरि एसु प्रभुविना कटिना यातनिया फलवागी नमगु इडी लोककु दये तोरि प्रभुविना कटिना यातनिया फलवागी नमगु इडी लोककु दये पावना देव पावन शक् रे पावना अनन्तरे न मु इडिलोक तोरे पावन देव रे पावन शक् पावन अनन्तरे ದಯತೋರಿ ಪಾವನ ದೇವರೆ ಪಾವನ ಶಕ್ತರೆ ಪಾವನ ಅನಂತರೆ ನಮಗು ಇಡಿ ಲೋಕಕು ದಯಿತೋರಿ ಮೂರನೆಯ ರಹಸ್ಯ ಯೇಸುವಿನ ಶಿರಸ್ಸಿಗೆ ಮುಳ್ಳಿನ ಕಿರೀಟವನ್ನು ತೊಡಿಸಿ ಪರಿಹಾಸ್ಯ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ యేసు ప్రభు వినా కటినా యాతనేయా ఫలవాగి నమగు ఇడి లోకకు దయి తోరి యేసు ప్రభు వినా కటినా యాతనేయా ఫలవాగి నమగు ఇడి లోకకు దయి తోరి యేసు ప్రభు వినా కటినా యాతనేయా ఫలవాగి डी लोक दे तोरे प्रभुविना कठिन यातनया फलवामगु इडी लोककु दे तोरि प्रभुविना कठिना यातनया फलवागे नमगु इडी लोककू యేసు ప్రభు వినా కటినా యాతనేయా ఫలవాయి నమగుడి లోకకు దయతోరి యేసు ప్రభు వినా కటినా యాతనేయా ఫలవాయి నమగుడి లోకకు దయతోరి యేసు ప్రభు వినా కటినా యాతనేయా ఫలవాయి नमगु लोककु दये तोरि एसु प्रभु इना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये पावना देव पावन शक्ता रे पावना अनन्तरे न मगो इडि लोकको द्रये तु पावन देव पावन शक्रे पावना अनन्तरे को दयितोरी पावन देवरी पावन शक्तरी पावन अनन्तरे नमगु इडी लोकको दोरे नाकन्या रहस्य ऐसु भारव शिल्बे होत्तु। ಕಪಾಲ ಬೆಟ್ಟವನ್ನು ಹತ್ತಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे नमगु इडी लोककु दये तोरेसुप्रभुविना कठिना यातनया फलवागे डी लोककु दे येसु प्रभुविना कटिना यातनया फलवागे नमगु इडी लोककु येसु प्रभुविना कटिना यातनया फलवागे नमगु इडी लोककु యేసు ప్రభు వినా కటినా యాత్నేయా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నేయా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నేయా ఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये तोरि देव पावन शक्ता रे पावन अनन्तरे न मु ईडि लोक गु द्रवीतो पावन देव पावन शक् पावन अनन्तरे लोकक दहि पावन देवरे पावन शक्तरे पावन अनन्त रे नम गो ಐದನೆಯ ರಹಸ್ಯ ಏಸು ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ర్పసు యేసునా కఠిన యాతనయా ఫలవాగి నమగు నమూ ఇోరి యేసు ప్రభు వినా కఠిన యాతనయా ఫలవాగి मगु इडी लोककु देतो प्रभुविना कठिना यातनया फलवागे नमगु इडी लोककु दये तोरे प्रभुविना कठिना यातनया फलवागे नमगु इडी लोककु दये యేసు ప్రభు వినా కటినా యాత్మయా ఫలవాగి నమగు విడి లోకకు దయయే తోరి యేసు ప్రభు వినా కటినా యాత్మయా ఫలవాగి నమగు విడి లోకకు దయయే తోరి యేసు ప్రభు వినా కటినా యాత్మయా ఫలవాగి नमगु लो इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ेषु प्रभुविना कठिन यातनया फलवागी नमगु इडी लोकक्कु दये तोरि भुवि कटिना यातनया नमगु इडी लोकक्कु दय रे पावना देवरे पावन शत्तरे पावन अनन्तरे नमगु इडी लोकको दायतु शक्रे पावन अनन्तरे न मगो इडी लोक गु दितो पावन देव पावन अनन्त ತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೇಲೆ ಏಸುವಿನ ಪೂಜ್ಯ ದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪ್ರಾರ್ಥಿಸಿರಿಸು ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ